ಪೆನ್ಡ್ರೈವ್ ಲೈಂಗಿಕ ಹಗರಣ ಜಾಗತಿಕ ಮಟ್ಟದಲ್ಲಿ ಈಗ ಸುದ್ದಿಯಾಗಿದೆ. ಲೋಕಸಭಾ ಚುನಾವಣೆಯ ವೇಳೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಚರ್ಚೆಗೊಳಪಟ್ಟ ಪದ ಪೆನ್ಡ್ರೈವ್. ಈ ಹಗರಣದ ಆರೋಪಿ ಸಂಸದ ಹಾಗೂ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಬೇಕು ಎಂಬ ಕೂಗು, ಪ್ರತಿಭಟನೆಗಳು ನಿತ್ಯವೂ ನಡೆಯುತ್ತಿದೆ. ಇತ್ತ ಪ್ರಕರಣ ಹೊರಬರುತ್ತಿದ್ದಂತೆ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿಯಾಗಿದ್ದಾರೆ. ರಾಜಕಾರಣಿಗಳೇ ಪ್ರಜ್ವಲ್ನನ್ನು ರಕ್ಷಣೆ ಮಾಡುತ್ತಿದ್ದಾರೆ ಎಂಬ ಮಾತುಗಳು ರಾಜಕೀಯ ವಲಯದಿಂದ ಕೇಳಿಬರುತ್ತಿವೆ. ಇತ್ತ ಲೈಂಗಿಕ ಹಗರಣ ನಡೆಸಿರುವ ಪ್ರಜ್ವಲ್ ಮಾತ್ರ ವಿದೇಶದಿಂದ ವಿದೇಶಕ್ಕೆ ಹಾರುತ್ತಲೇ ಇದ್ದಾನೆ. ಇದರ ಜೊತೆಗೆ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ರಾಜತಾಂತ್ರಿಕ ವೀಸಾ ಹಾಗೂ ಪಾಸ್ಪೋರ್ಟ್ ರಕ್ಷಣೆ ಇದೆ. ರಾಜತಾಂತ್ರಿಕ ವೀಸಾ ಅಡಿ ಸುಮಾರು ತೊಂಬತ್ತು ದಿನಗಳ ಕಾಲ ಅವರು ವಿದೇಶದಲ್ಲಿ ಇರಬಹುದು ಎಂಬ ಮಾಹಿತಿ ಕೇಳಿಬರುತ್ತಿದೆ. ಲೈಂಗಿಕ ದೌರ್ಜನ್ಯ ಆರೋಪ ಎದುರಿಸುತ್ತಿರುವ ಪ್ರಜ್ವಲ್ ರೇವಣ್ಣ ಭಾರತವನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ದೇಶದ ಪೌರತ್ವ ಪಡೆದಿರುವ ಮಾಹಿತಿ ಇಲ್ಲ. ಇನ್ನು ಇಂಟರ್ಪೋಲ್ ಬಿಗಿ ಹಿಡಿತದ ಆಚೆಗೆ ಇರುವ ಸಣ್ಣ ಪುಟ್ಟ ದೇಶಗಳಲ್ಲಿ ಅಡಗಿರುವ ಮಾಹಿತಿಯೂ ಇಲ್ಲ. ಜರ್ಮನಿಯಂತಹ ಜಾಗತಿಕ ಪ್ರಭಾವ ಹೊಂದಿರುವ ದೇಶದಲ್ಲೇ ಪ್ರಜ್ವಲ್ ರೇವಣ್ಣ ಇದ್ದಾರೆ ಎನ್ನಲಾಗಿದೆ. ಹೀಗಿದ್ದರೆ ಇಂಟರ್ಪೋಲ್ಗೆ ಪ್ರಜ್ವಲ್ ರೇವಣ್ಣ ಅವರನ್ನ ಪತ್ತೆ ಮಾಡೋದು, ಬಂಧಿಸೋದು ಸುಲಭ ಆಗಬಹುದು. ಇದರ ಅಂಗವಾಗಿಯೇ ಇಂಟರ್ಪೋಲ್ ಮೊದಲಿಗೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನೋ ಅಸ್ತ್ರ ಪ್ರಯೋಗಿಸಿದೆ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಇಂಟರ್ಪೋಲ್ ಅಂದ್ರೆ ಏನು? ಇದರಲ್ಲಿ ಎಷ್ಟು ಕಾರ್ನರ್ಗಳಿವೆ? ಇದು ಪ್ರಜ್ವಲ್ ರೇವಣ್ಣನನ್ನು ಬಂಧಿಸುತ್ತಾ ಎಂಬುದರತ್ತ ಒಂದಿಷ್ಟು ಮಾಹಿತಿ ತಿಳಿಯೋಣ. ಇಂಟರ್ಪೋಲ್ ಅನ್ನೋದು ಇಂಟರ್ನ್ಯಾಷನಲ್ ಪೊಲೀಸ್ ಆರ್ಗನೈಸೇಷನ್ ಎಂಬುದರ ಸಂಕ್ಷಿಪ್ತ ರೂಪ. ಹೆಸರೇ ಹೇಳುವಂತೆ ಇದು ಅಂತಾರಾಷ್ಟ್ರೀಯ ಪೊಲೀಸ್ ಸಂಘಟನೆ. ವಿಶ್ವದ ನೂರ ತೊಂಬತ್ತಾರು ದೇಶಗಳ ಸದಸ್ಯತ್ವ ಹೊಂದಿರುವ ಈ ಸಂಘಟನೆಯು ಅಪರಾಧಿಗಳ ಬಂಧನಕ್ಕೆ ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳ ಮಧ್ಯೆ ಕೊಂಡಿಯಾಗಿ ಕಾರ್ಯನಿರ್ವಹಿಸುವ ಒಂದು ಸಂಸ್ಥೆಯಾಗಿದೆ. ಭಾರತವೂ ಇಂಟರ್ಪೋಲ್ ಸದಸ್ಯತ್ವವನ್ನು ಹೊಂದಿದೆ. ಇಂಟರ್ಪೋಲ್ ಹಲವು ಬಣ್ಣಗಳ ನೋಟಿಸ್ ಹೊರಡಿಸುತ್ತದೆ. ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಅವರು ಸಂಸದರಾಗಿರುವ ಕಾರಣ ಹಾಗೂ ರಾಜತಾಂತ್ರಿಕ ವೀಸಾದ ಅಡಿ ವಿದೇಶಕ್ಕೆ ಪ್ರಯಾಣ ಬಳಸಿರುವ ಕಾರಣ ಬ್ಲೂ ಕಾರ್ನರ್ ನೋಟಿಸ್ಗೆ ಸೀಮಿತಗೊಳಿಸಲಾಗಿದೆ. ಜಾಗತಿಕ ಮಟ್ಟದಲ್ಲಿ ಮಹಾ ಉಗ್ರರು, ಖತರ್ನಾಕ್ ಕ್ರಿಮಿನಲ್ಗಳನ್ನ ವಿಶ್ವದ ಯಾವುದೇ ಮೂಲೆಯಲ್ಲಿ ಇದ್ದರೂ ಹುಡುಕಿ ಬಂಧಿಸುವ ಕೆಲಸವನ್ನ ಮಾಡುವ ಇಂಟರ್ಪೋಲ್ ಇದಕ್ಕಾಗಿ ತನ್ನದೇ ಆದ ನೋಟಿಸ್ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಈ ನೋಟಿಸ್ಗಳು ಈ ರೀತಿ ಇವೆ. ಮೊದಲನೆಯದಾಗಿ ರೆಡ್ ನೋಟಿಸ್. ಯಾವುದೇ ವ್ಯಕ್ತಿ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದ್ದರೆ, ಜೈಲು ಶಿಕ್ಷೆ ಅನುಭವಿಸಬೇಕಾಗಿದ್ದವನು ಪರಾರಿಯಾಗಿದ್ದರೆ ಅಂತವನ ಬಂಧನಕ್ಕೆ ರೆಡ್ ನೋಟಿಸ್ ಹೊರಡಿಸಲಾಗುತ್ತೆ. ಇನ್ನು ಯೆಲ್ಲೋ ನೋಟಿಸ್ ಬಗ್ಗೆ ನೋಡೋದಾದ್ರೆ, ಯಾವುದೇ ವ್ಯಕ್ತಿ ತಪ್ಪಿಸಿಕೊಂಡಿದ್ರೆ, ಅದರಲ್ಲೂ ಅಪ್ರಾಪ್ತರು ಕಣ್ಮರೆಯಾಗಿದ್ದರೆ ಅವರನ್ನು ಪತ್ತೆ ಮಾಡಲು ಯೆಲ್ಲೋ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಬ್ಲೂ ನೋಟಿಸ್ ಕುರಿತು ತಿಳಿಯೋದಾದ್ರೆ, ಯಾವುದೇ ಒಬ್ಬ ವ್ಯಕ್ತಿಯ ಕುರಿತಾಗಿ ಹೆಚ್ಚಿನ ಮಾಹಿತಿ ಸಂಗ್ರಹ ಮಾಡಲು, ಆತನ ಗುರುತು, ಆತ ಇರುವ ನಿಖರ ಸ್ಥಳ ಹಾಗೂ ಆತನ ಚಟುವಟಿಕೆಗಳನ್ನು ಗಮನಿಸಿ ಅಪರಾಧಿಕ ಕೃತ್ಯಗಳ ತನಿಖಾ ತಂಡಕ್ಕೆ ನೆರವಾಗಲು ಬ್ಲೂ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಸದ್ಯ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಇದೇ ನೋಟಿಸ್ ಜಾರಿಯಾಗಿದೆ.
ಬ್ಲ್ಯಾಕ್ ನೋಟಿಸ್ ಏನನ್ನು ಹೇಳುತ್ತದೆ ಅಂದ್ರೆ, ಯಾವುದೇ ವ್ಯಕ್ತಿಯ ಮೃತದೇಹ ಹಾಗೂ ಈ ಕುರಿತ ಮಾಹಿತಿ ಕಲೆ ಹಾಕಲು ಬ್ಲ್ಯಾಕ್ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಗ್ರೀನ್ ನೋಟಿಸ್ ಯಾವಾಗ ಕೊಡ್ತಾರೆ ಅಂದ್ರೆ, ಯಾವುದೇ ವ್ಯಕ್ತಿ ಸಾರ್ವಜನಿಕ ಭದ್ರತೆಗೆ ಅಪಾಯಕಾರಿ ಆಗಬಲ್ಲ ಎಂದು ಆತನ ಅಪರಾಧಿಕ ಕೃತ್ಯಗಳು ಕುರಿತಾಗಿ ಎಚ್ಚರಿಕೆ ನೀಡಲು ಗ್ರೀನ್ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಆರೆಂಜ್ ನೋಟಿಸ್ ಜಾರಿಯಾಗುವುದು ಯಾವಾಗ ಅಂದ್ರೆ, ಯಾವುದೇ ವ್ಯಕ್ತಿ ಹಾಗೂ ಗುಂಪು ಯಾವುದೇ ಒಂದು ಕಾರ್ಯಕ್ರಮ ಅಥವಾ ಸ್ಥಳದಲ್ಲಿ ಸಾರ್ವಜನಿಕ ಭದ್ರತೆಗೆ ತೊಡಕಾಗಬಹುದು ಎಂಬ ಸೂಚನೆ ಸಿಕ್ಕರೆ ಆರೆಂಜ್ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಪರ್ಪಲ್ ನೋಟಿಸ್ ಜಾರಿ ಮಾಡೋದು ಯಾವಾಗ ಅಂದ್ರೆ, ಯಾವುದೇ ವ್ಯಕ್ತಿಯ ಅಪರಾಧಿಕ ಕೃತ್ಯಗಳು, ಆತನ ಕಾರ್ಯವೈಖರಿ, ಆತ ಬಳಸುತ್ತಿರುವ ವಸ್ತು ಹಾಗೂ ಉಪಕರಣಗಳ ಕುರಿತು ಮಾಹಿತಿ ಸಂಗ್ರಹಿಸಲು ಪರ್ಪಲ್ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಇದಲ್ಲದೆ ಇಂಟರ್ಪೋಲ್ ಹಾಗೂ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗಳ ವಿಶೇಷ ನೋಟಿಸ್ ಕೂಡ ಜಾರಿಯಾಗುತ್ತದೆ. ಇದು ಅಪರೂಪದ ಪ್ರಕರಣಗಳಲ್ಲಿ ಹಾಗೂ ಅತ್ಯಂತ ಖತರ್ನಾಕ್ ಆಸಾಮಿಗಳಿಗೆ ಸೀಮಿತವಾದ ನೋಟಿಸ್ ಆಗಿರುತ್ತದೆ. ಇಷ್ಟೆಲ್ಲ ತಿಳಿದ ಮೇಲೆ ಪ್ರಜ್ವಲ್ ರೇವಣ್ಣಗೆ ಇಂಟರ್ಪೋಲ್ ನೋಟಿಸ್ ಮೂಲಕ ಬಂಧಿಸಲು ಸಾಧ್ಯವಾಗುತ್ತಾ ಎಂಬ ಪ್ರಶ್ನೆ ನಮ್ಮೊಳಗೆ ಮೂಡುತ್ತದೆ. ಅದಕ್ಕೆ ಉತ್ತರ ಹುಡುಕೋಣ. ಸದ್ಯದ ಮಟ್ಟಿಗೆ ಇಂಟರ್ಪೋಲ್ ಪ್ರಜ್ವಲ್ ರೇವಣ್ಣ ಅವರನ್ನು ಹುಡುಕಬಹುದು, ಅವರ ಚಟುವಟಿಕೆ ಗಮನಿಸಬಹುದು ಹಾಗೂ ಅವರು ಇರುವ ಸ್ಥಳದ ಬಗ್ಗೆ ಮಾಹಿತಿ ನೀಡಬಹುದು. ಆದರೆ ಬಂಧನ ಮಾಡಲು ಸಾಧ್ಯವೇ ಇಲ್ಲ ಎಂದು ಕಾನೂನು ತಜ್ಞರು ಹೇಳುತ್ತಾರೆ. ಇದೆಲ್ಲವನ್ನು ಗಮನಿಸುತ್ತಿದ್ದರೆ ಇನ್ನೂ ತೊಂಬತ್ತು ದಿನಗಳವರೆಗೆ ಪ್ರಜ್ವಲ್ ಭಾರತಕ್ಕೆ ಬಂದಂತೆ ಕಾಣುವುದಿಲ್ಲ. ಜೆಡಿಎಸ್ ಪಕ್ಷಕ್ಕೆ ಅಸ್ತಿತ್ವದ ಪ್ರಶ್ನೆಯಾಗಿರುವ ಕಾರಣ ಆ ಪಕ್ಷದ ಪ್ರಮುಖರು ಅವರನ್ನು ವಾಪಸ್ಸು ಕರೆತರಬಹುದು ಎಂಬ ಚರ್ಚೆ ಒಂದು ಕಡೆ ಕೇಳಿಬರುತ್ತಿದೆ. ಕೇಂದ್ರ ಸರ್ಕಾರ ಕಾನೂನಿನ ಸಹಾಯ ಪಡೆದು ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿ ಕೂಡ ಮಾಡಬಹುದಾಗಿದೆ.